Hi friend, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗ್ಬೋದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಅವ್ರ ಅತ್ತೆಗೆ ಅವಮಾನ ಆಗೋದನ್ನು ಸಹಿಸೋಕ್ಕಾಗದೆ ಕೆನ್ನೆಗೆ ಹೊಡೆದು ವಾರ್ನಿಂಗ್ ಮಾಡಿ ಬರ್ತಾಳೆ. ನೋಡು, ನಾನು ಸೋತಿರ್ಬೋದು, ಆದರೆ ಸತ್ತಿಲ್ಲ. ನಿನ್ನ ಮುಂದೆ ನಾನು ಚೆನ್ನಾಗಿ ಬದುಕಿ ತೋರಿಸ್ತೀನಿ ಅಂತ ಹೇಳಿ ಈ ಕಡೆ ವಾಪಸ್ಸು ಅತ್ತೆ ಮಾವನ ಕರ್ಕೊಂಬಂದಾಗ ಮಗಳು ಬೇಜಾರಲ್ಲಿರ್ತಾಳೆ. ಯಾಕಮ್ಮ, ಏನಾಯಿತು ಅಂತ ತುಂಬ ಕೇಳಿದ್ಮೇಲೆ, ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಡೇ ಮಾಡ್ತಾಯಿದ್ದಾರೆ, ನಿಂದು ಯಾವಾಗ ಅಂತ ಕೇಳ್ತಾ ಇದ್ದಾರೆ, ನಾನು ಏನು ಹೇಳೋದು ಹೇಳು ಅಂದಾಗ, ಸರಿ, ನೀನೇನು ಯೋಚನೆ ಮಾಡಬೇಡ, ನಾನು ತಯಾರು ಮಾಡ್ತೀನಿ ಬಿಡು ಅಂತ ಹೇಳಿದಾಗ ಮನೇಲಿ ಕುಸುಮ ಅವರು, ಈ ಬರ್ತಡೇ ಗಿರ್ತಡೇ ಎಲ್ಲ ಏನೂ ಬೇಡ, ನೀನು ಸುಮ್ಮನಿರು ಅಂತ ಹೇಳಿ ಹೇಳ್ತಾರೆ. ಆದರೆ ಭಾಗ್ಯ, ಇಲ್ಲ, ನನ್ನ ಮಗಳು ತನ್ವಿ ಆಸೆ ಪಡ್ತಾ ಇದ್ದಾಳೆ, ಹೇಗಾದರೂ ಮಾಡಿ ಅವಳ ಬರ್ತಡೇನ ಮಾಡಲೇಬೇಕು, ಅವ್ರ ಫ್ರೆಂಡನ್ನೆಲ್ಲ ಕರಿಬೇಕು, ಅವಳಿಗೆ ಹಾಗೆ ಏನಾದರೂ ಗಿಫ್ಟ್ ಮಾಡಬೇಕು, ನಾನು ಫಸ್ಟು ಕೆಲಸ ಹುಡುಕಬೇಕು ಅಂತ ಹೇಳಿ ಮನೆಯಿಂದ ಆಚೆ ಹೋಗಿ ಎಲ್ಲ ಕಡೆ ಕೆಲಸಕ್ಕೆ ಟ್ರೈ ಮಾಡ್ತಿದ್ದಾಗ ಅವಳಿಗೆ ಎಲ್ಲ ಕೆಲಸ ಎಲ್ಲೂ ಕೆಲಸ ಸಿಗಲ್ಲ. ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗದೆ ನಿರಾಶೆಯಾಗಿ ಇರ್ತಾಳೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿ, ನೋಡು ತಾಂಡವ್, ಹೇಗಿದ್ದರೂ ನಿನ್ನ ಮಗಳು ಬರ್ತಡೇ ಇದೆ, ನೀನೇ ಪಾರ್ಟಿ ಅರೇಂಜ್ ಮಾಡು, ಇದರಿಂದ ನಿನ್ನ ಮಗಳು ನಿನ್ನ ಕಡೆ ಬಂದೇ ಬರ್ತಾಳೆ, ಹೇಗಾದರೂ ಮಾಡಿ ಭಾಗ್ಯನ ಅವಳಿಂದ ದೂರ ಮಾಡ್ಬೋದು ಅಂತ ಹೇಳಿ ಸಲಹೆ ಕೊಟ್ಟಾಗ, ಹೌದು, ನೀನು ಹೇಳ್ತಾ ಇರೋದು ಸರಿ ಇದೆ ಹನಿ, ಅವಳ ಬರ್ತಡೇ ನಾವೇ ಸರ್ಪ್ರೈಸಾಗಿ ಪಾರ್ಟಿ ಅರೇಂಜ್ ಮಾಡೋಣ ಅಂತ, ಹೇಗಾದರೂ ಮಾಡಿ ಅವಳು ನಮ್ಮ ಕಡೆ ಬಂದರೆ ಸಾಕು ಅಂತ ಹೇಳಿ ಈ ಕಡೆ ಮಾತಾಡ್ಕೊಂಡಿರ್ತಾರೆ. ಭಾಗ್ಯ ಎಲ್ಲ ಕಡೆ ಕೆಲಸ ಹುಡುಕಿದಾಗ ಅವಳಿಗೆ ಕೆಲಸ ಸಿಗಲ್ಲ. ಅಲ್ಲಿ ಒಬ್ರ ಹತ್ರ ಹೋಗಿ, ಸರ್, ನಂಗೆ ಕೆಲಸ ಕೊಡಿ ಅಂದಾಗ, ಏ ಕೆಲಸನೂ ಇಲ್ಲ ಏನೂ ಇಲ್ಲ, ಹೋಗಮ್ಮ ಆಚೆ ಅಂತ ಹೇಳಿದಾಗ ಮುಂದೆ ಏನು ಮಾಡಬೇಕು ಅಂತ ಹೇಳಿ ತುಂಬ ಅಲಿತಾಳೆ. ಆದರೆ ಅವಳಿಗೆ ಏನೂ ಕೆಲಸನೇ ಸಿಗೋದಿಲ್ಲ. ಏನು ಮಾಡೋದು ಅಂತ ಹೇಳಿ ಗೊತ್ತಾಗದೆ ಮುಂದೆ ಹೋಗ್ತಾ ಇರಬೇಕಾದ್ರೆ ಒಂದು ಪಾರ್ಟಿಯಲ್ಲಿ ಕೆಲವರು ಜೋಕರ್ ವೇಷ ಹಾಕಿಕೊಂಡು ರೆಡಿಯಾಗಿ ಮಾಡ್ತಾ ಇರ್ತಾರೆ. ಇಲ್ಲ, ನಾನು ನನ್ನ ಮಗಳಿಗೋಸ್ಕರ ಈ ಕೆಲಸನಾದರೂ ಮಾಡಲೇಬೇಕು ಅಂತ ಹೇಳಿ ಅಂದ್ಕೊತಾಳೆ. ಹೋಗಿ ಆ ಕೆಲಸ ಗಿಟ್ಟಿಸಿಕೊಂಡು ನನ್ನ ಹೊಸ ಬದುಕು ಹೀಗೆ ಸಾಗಬೇಕು, ನಾನು ಯಾವುದಕ್ಕೂ ಅಧೈರ್ಯ ಕೆಡಬಾರ್ದು, ಬಂದಿದ್ದನ್ನು ಎದುರಿಸಬೇಕು ಅಂತ ಹೇಳಿ ಗಟ್ಟಿ ಮನಸ್ಸು ಮಾಡಿ ಹೊಸ ಬದುಕಿನತ್ತ ಪಯಣ ಶುರು ಮಾಡ್ತಾಳೆ. ಈ ಕಡೆ ಅದೇ ಪಾರ್ಟಿಯನ್ನು ತಾಂಡವ್ ಇಟ್ಟುಕೊಂಡಿರುತ್ತಾನೆ ತನ್ನ ಮಗಳಿಗಾಗಿ. ಮುಂದೆ ತನ್ವಿ ಆ ಪಾರ್ಟಿಗೆ ಬರುತ್ತಾಳ, ಇದರಿಂದ ಭಾಗ್ಯನಿಂದ ತನ್ವಿ ದೂರ ಆಗ್ತಾಳ, ತಾಂಡವ್ ಶ್ರೇಷ್ಠ ಮಾಡಿದ ಪ್ಲ್ಯಾನು ಏನಾಗುತ್ತದೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. Thank you for watching. Please supporting me. ಧನ್ಯವಾದಗಳು.